ಮೇಜರ್ ಅಪ್ಡೇಟ್ ಅನ್ನ ಗಮನಿಸ್ತಾ ಇದ್ದೀವಿ. ರಿಪಬ್ಲಿಕ್ ಕನ್ನಡಕ್ಕೆ ಪೊಲೀಸ್ ಮೂಲಗಳಿಂದ ಮಾಹಿತಿ. ಆರನೇ ಜಾಗದಲ್ಲಿ ಸಿಕ್ಕೇ ಬಿಟ್ಟಿದೆ ಅಸ್ಥಿಪಂಜರ. ಧರ್ಮಸ್ಥಳದಲ್ಲಿ ಆ ನಿಗೂಢ ವ್ಯಕ್ತಿ ಗುರುತಿಸಿದ್ದ ಜಾಗಗಳ ಪೈಕಿ ಸ್ಪಾಟ್ ನಂಬರ್ ಆರು. ಈ ಆರನೇ ಜಾಗದಲ್ಲಿ ಗುಂಡಿ ಅಗೆಯುವಾಗ ಮೂಳೆಗಳ ಅವಶೇಷ ಲಭ್ಯವಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪೊಲೀಸ್ ಮೂಲಗಳಿಂದ ಸಿಕ್ಕಿರುವ ಮಾಹಿತಿ ಇದು. ಧರ್ಮಸ್ಥಳ ನಿಗೂಢ ಸಾವು ಅತ್ಯಾಚಾರ ಆರೋಪ ಪ್ರಕರಣದ ಈ ಕ್ಷಣದ ಅತಿ ದೊಡ್ಡ ಮೇಜರ್ ಡೆವಲಪ್ಮೆಂಟ್ ಪೊಲೀಸ್ ಮೂಲಗಳಿಂದಲೇ ಸಿಕ್ಕಿರುವ ಮಾಹಿತಿ. ಕೊನೆಗೂ ಆ ನಿಗೂಢ ವ್ಯಕ್ತಿ ತೋರಿಸಿದ್ದ ಜಾಗಗಳ ಪೈಕಿ ಒಂದು ಜಾಗದಲ್ಲಿ ಎಕ್ಸಾಕ್ಟ್ಲಿ ಆ ಆರನೇ ಸ್ಪಾಟ್ ಅಸ್ಥಿ ಪಂಜರ ಅಲ್ಲಿ ಲಭ್ಯವಾಗಿದೆ. ಆರನೇ ಜಾಗದಲ್ಲಿ ಗುಂಡಿ ಅಗಿಯುವಾಗ ಮೂಳೆ ಸಿಕ್ಕಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಪೊಲೀಸ್ ಮೂಲಗಳ ಮಾಹಿತಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಿರುವ ತನಿಖೆಯಲ್ಲಿ ಇದೊಂದು ಮೇಜರ್ ಡೆವಲಪ್ಮೆಂಟ್. ಇನ್ ಕೇಸ್ ಈ ಮೂಳೆಗಳು ಸಿಕ್ಕಿರೋದು ದೃಢವಾದ್ರೆ ಅದನ್ನ ನೇರವಾಗಿ ಅಲ್ಲಿ ಜಾಗದಿಂದ ರಿಟ್ರೀವ್ ಮಾಡಿ ಅಲ್ಲಿರುವ ಎಫ್ ಎಸ್ ಎಲ್ ನ ಟೀಮ್ ಅದನ್ನ ಸೆಕ್ಯೂರ್ ಮಾಡ್ತಾರೆ. ಈ ಅನಾಮಧೇಯ ವ್ಯಕ್ತಿಯ ಆರೋಪದಂತೆ ನಿಜಕ್ಕೂ ಕೊಲೆ ಮಾಡಿ ಹೂಳಲಾಗಿದ್ದ ಶವವಾಯಿದು. ಹೆಣ್ಣಿನದ್ದೋ ಗಂಡಿನದ್ದೋ, ಯಾವ ವಯಸ್ಸಿನವರದ್ದು, ಅಂದಾಜು ಯಾವಾಗ ಈ ವ್ಯಕ್ತಿ ಮೃತಪಟ್ಟಿರಬಹುದು, ಈ ರೀತಿಯ ತನಿಖೆಗಳು ಪ್ರಾರಂಭ ಆಗತ್ತೆ. ಆರನೇ ಜಾಗದ ಗುಂಡಿ ಅಗೆಯುವ ಸಂದರ್ಭದಲ್ಲಿ ಮೂಳೆಗಳು ಸಿಕ್ಕಿದೆ. ಅದನ್ನ ಎಫ್ಎಸ್ಎಲ್ ತಂಡಕ್ಕೆ ಹಸ್ತಾಂತರ ಮಾಡಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವ ಮಾಹಿತಿ ಇದು. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಸತತವಾಗಿ ಸುರಿತಾ ಇರುವ ಮಳೆಯ ನಡುವೆಯೂ ಕೂಡ ಕಾರ್ಯಾಚರಣೆ ನಡೆಸಲಾಗ್ತಾ ಇತ್ತು. ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿ. ಅಭಿಷೇಕ್, ಕೊನೆಗೂ ಮೂಳೆ ಸಿಕ್ಕಿದೆ, ಮುಂದೆ ಈ ಕ್ಷಣಕ್ಕಲ್ಲಾಗ್ತಿರೋದೇನು ವಿವರಿಸ್ತಾ ಹೋಗೋದಾದ್ರೆ?
ಸ್ಮಿತಾ, ಸದ್ಯದ ಮಟ್ಟಿಗೆ ನಾವು ನೇತ್ರಾವತಿ ನದಿಯ ಬ್ರಿಡ್ಜ್ ಮೇಲೆ ನಿಂತು ದೂರದಿಂದ ನಾವು ಯಾವ ಒಂದಿಷ್ಟು ಪದಾರ್ಥಗಳನ್ನ ಅಥವಾ ಬಕೆಟ್ ಅನ್ನ ತೆಗೆದುಕೊಂಡು ಹೋಗೋದು ತೋರಿಸಿದ್ವಿ. ಈಗಷ್ಟೇ ಅದನ್ನ ತೆಗೆದುಕೊಂಡು ಹೋಗಿರುವಂತದ್ದು ಎಫ್ ಎಸ್ ಎಲ್ ನ ಅಧಿಕಾರಿಗಳು, ಸ್ಟೋಕೋ ಟೀಮ್ ಆ ಒಂದು ಸೀನ್ ಆಫ್ ಕ್ರೈಮ್ ಏನಿದೆ ಅದನ್ನ ಸೆಕ್ಯೂರ್ ಮಾಡ್ಕೊಂಡಿರುವಂತದ್ದು, ಹಿಟಾಚಿ ಮೂಲಕ ಉತ್ಖನನವನ್ನ ಮಾಡ್ತಿರುವಂತದ್ದು. ಅಲ್ಲಿ ಅಸ್ಥಿಪಂಜರದ ಒಂದಿಷ್ಟು ಭಾಗಗಳು ಸಿಕ್ಕಿದೆ ಅಂತ ಈಗ ಮಾಹಿತಿ ಬರ್ತಾ ಇರೋದ್ರಿಂದ ಅದನ್ನ ತುಂಬಾ ನಾಜೂಕಾಗಿ ಸೆಕ್ಯೂರ್ ಮಾಡಿಕೊಳ್ಳಲಾಗುತ್ತೆ. ಆ ಸೆಕ್ಯೂರ್ ಮಾಡಿರೋದನ್ನ ನೇರವಾಗಿ ಎಫ್ ಎಸ್ ಎಲ್ ನ ತಂಡದ, ಅಂದ್ರೆ ವಿಡಿಯೋ ಚಿತ್ರೀಕರಣ ನಡೀತಿರುವಂತಹ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ನ ಅಧಿಕಾರಿಗಳು ಅದನ್ನ, ಸಿಬ್ಬಂದಿ ಅದನ್ನ ತೆಗೆದುಕೊಳ್ತಾರೆ. ಅದಾದ ನಂತರ ಆ ಒಂದು ಅಸ್ಥಿ ಪಂಜರದ ಆ ವಯಸ್ಸು ಎಷ್ಟಿರಬಹುದು, ಅದು ಪುರುಷರದ್ದ ಮಹಿಳೆಯದ್ದ, ಒಂದು ವೇಳೆ ಅದನ್ನ ಹೂಳಲಾಗಿದ್ರೆ ಎಷ್ಟು ವರ್ಷಗಳ ಹಿಂದೆ ಹೂಳಲಾಗಿತ್ತು ಅನ್ನೋ ಮಾಹಿತಿ ಕೂಡ ಕಾರ್ಬನ್ ಡೇಟಿಂಗ್ ಅಂತ ಏನ್ ಹೇಳ್ತೀವಿ, ಆ ಒಂದು ಕಾರ್ಬನ್ ಡೇಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ಸಿಗುವಂತ ಅಂದಾಜು ಸಿಗುವಂತ ಬಹುತೇಕ ಸಾಧ್ಯತೆ ಇದೆ. ಕೆಲವೊಂದು ನಿದರ್ಶನಗಳಲ್ಲಿ ಎಕ್ಸಾಕ್ಟ್ ಟೈಮ್ ಕೂಡ ಈ ಒಂದು ಆ ಸೈಂಟಿಫಿಕ್ ಆಗಿ ಹೇಳುವಂತ ಸಾಧನಗಳು ಹಾಗೂ ಸ್ಟಡಿಗಳು ನಮ್ಮಲ್ಲಿ ಈಗಾಗಲೇ ಟೆಕ್ನಾಲಜಿ ಇರೋದ್ರಿಂದ ಅದನ್ನ ತಿಳಿಸೋದಕ್ಕೆ ಎಷ್ಟು ದಿನಗಳ ಕಾಲ ಆಗುತ್ತೆ ಅನ್ನೋದು ಈಗ ಒಂದು ಫ್ಯಾಕ್ಟರ್ ಚಾಲೆಂಜಿಂಗ್ ಆಗಿರುವಂತದ್ದು. ಈಗಾಗಲೇ ಆ ಅನಾಮಧೇಯ ವ್ಯಕ್ತಿ ಹೇಳಿದಂತೆ ಆರು, ಏಳು, ಎಂಟು, ಒಂಬತ್ತು, ಹತ್ತು ಈ ಐದು ಗುಂಡಿಗಳ ಪೈಕಿ ಹನ್ನೊಂದರವರೆಗೂ ಖಂಡಿತವಾಗಿ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅಂತ ದೃಢವಾಗಿ ಹೇಳಿದ ನಿನ್ನೆ ವಿಚಾರಣೆಯನ್ನ ನಡೆಸಿದಂತ ಸಂದರ್ಭದಲ್ಲೂ ಕೂಡ, ಯಾಕೆಂದ್ರೆ ಆತ ತೋರಿಸಿದಂತ ಐದು ಜಾಗದಲ್ಲಿ ಗುಂಡಿಗಳಲ್ಲಿ ಆ ಸ್ಪಾಟ್ಗಳಲ್ಲಿ ಎಕ್ಸ್ಕವೇಟ್ ಮಾಡಿದಾಗ ಏನು ಸಿಗಲಿಲ್ಲವಾಗಿದ್ದರಿಂದ ಆತನನ್ನ ಪ್ರಣವ್ ಮೋಹಂತಿರವರ ನೇತೃತ್ವದಲ್ಲಿ ಒಂದಿಷ್ಟು ಕಾಲ ವಿಚಾರಣೆಗೆ ಒಳಪಡಿಸಲಾಯಿತು.
ಈ ಈ ಅಭಿಷೇಕ್, ಈ ಆರನೇ ಸ್ಪಾಟ್ ಎಕ್ಸಾಕ್ಟ್ಲಿ ಎಲ್ಲಿದೆ?
ಅದಾದ ನಂತರ
ಸ್ನಾನಘಟ್ಟದಿಂದ ಎಷ್ಟು ದೂರ ಇದೆ? ಜನ ಓಡಾಡೋ ಪ್ರದೇಶನ, ಅರಣ್ಯ ಭಾಗದ ಒಳಗಿರೋ ಪ್ರದೇಶನ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ಬೋದಾ ಅಭಿಷೇಕ್?
ಈಗ ಒಂದು ವೇಳೆ ನನ್ನ ಕ್ಯಾಮ್ರಾದ ವಿಜುವಲ್ ಪಂಚ್ ಆಗಿದೆ ಅಂದ್ರೆ ನೇತ್ರಾವತಿ ನದಿಯನ್ನು ತೋರಿಸಿದ್ರೆ ಈ ನೇತ್ರಾವತಿ ನದಿಯ ಪಕ್ಕದಲ್ಲೇ ಇರುವಂತಹ ಕಾಡಿನ ಪ್ರದೇಶ ನೇರವಾಗಿ ಆ ನೇತ್ರಾವತಿ ಸ್ನಾನಘಟ್ಟಕ್ಕೆ ಕನೆಕ್ಟ್ ಆಗುವಂತದ್ದು. ನೇತ್ರಾವತಿ ನದಿಯಿಂದ ನೇತ್ರಾವತಿ ಸ್ನಾನಘಟ್ಟಕ್ಕೆ ಸುಮಾರು ನೂರರಿಂದ ಇನ್ನೂರು ಮೀಟರ್ ಅಂತರ ಇರುವಂತದ್ದು. ಆ ಇನ್ನೂರು ಮೀಟರ್ ಅಂತರದಲ್ಲಿ ಇರುವಂತ ಕಾಡಿನ ಪ್ರದೇಶ ಇದಾಗಿದೆ. ಯಾವ ಭಾಗದಿಂದ ನೋಡಿದ್ರೂ ಕೂಡ ನೇತ್ರಾವತಿ ನದಿ ಹಾಗೂ ನೇತ್ರಾವತಿ ನದಿ ದಂಡೆಯ ಅಥವಾ ಸ್ನಾನಘಟ್ಟದ ಮಧ್ಯದಲ್ಲಿ ಇರುವಂತ ಕಾಡಿನ ಪ್ರದೇಶವಾಗಿರುವಂತದ್ದು. ಸ್ಪಾಟ್ ನಂಬರ್ ಆರು ನೇತ್ರಾವತಿ ನದಿಯಿಂದ ಕಾಲ್ನಡಿಗೆಯಲ್ಲೇ ಹೋಗುವಷ್ಟು ಸುಮಾರು ರಸ್ತೆಯಿಂದ ಹೋಗೋದಾದ್ರೆ ನೂರು ಮೀಟರ್ಗಳ ಒಳಗೆ ಹೋಗಿರುವಂತಹ ಜನ ಅಥವಾ ಒಂದು ಇನ್ನೂರು ಮೀಟರ್ ಒಳಗಡೆ ನಡೆದು ಹೋಗಿರ್ಬೋದು ಅಧಿಕಾರಿಗಳು. ನದಿಯ ಪಾತ್ರದಿಂದ ನೋಡಿದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಮೀಟರ್ನ ಒಳಗಡೆ ಈ ಉತ್ಖನನ ಕಾರ್ಯ ನಡೀತಾ ಇರುವಂತದ್ದು. ಎರಡು ವಿಚಾರಗಳನ್ನ ನಾವು ನೋಡಿದಾಗ ಎರಡರ ಮಧ್ಯದಲ್ಲಿರುವಂತಹ ಕಾಡಿನಲ್ಲಿ ದೇಹವನ್ನ ಹೂಳಲಾಗಿದೆ ಅಂತ ಈ ವ್ಯಕ್ತಿ ಆರೋಪ ಮಾಡಿರೋದ್ರಿಂದ ಉತ್ಖನನದ ಕಾರ್ಯ ಈಗ ಮುಂದುವರಿತಾ ಇರುವಂತದ್ದು. ಈ ಸದ್ಯ ಮಟ್ಟಿಗೆ ನಾವು ಕೊಡ್ಬೇಕಾಗಿರುವಂತ ಒಂದು ಪ್ರಮುಖ ಅಪ್ಡೇಟ್ ಆಗುತ್ತೆ. ಇದರ ಜೊತೆಗೆ ಡಾಗ್ ಸ್ಕ್ವಾಡ್ ಅನ್ನ ಕೂಡ ಈಗ ಕರೆಸಿರುವಂತದ್ದು. ಆ ಡಾಗ್ ಸ್ಕ್ವಾಡ್ ನ ಮೂಲಕ ಮತ್ತಷ್ಟು ಅಸ್ಥಿಪಂಜರಗಳು ಇರಬಹುದಾ, ಒಂದು ವೇಳೆ ಇದ್ದರೆ ಅದು ಸ್ನಿಫ್ ಮಾಡಿ ಅಂದ್ರೆ ಮೂಸಿ ಎಲ್ಲಿ ಇರಬಹುದು ಅನ್ನೋ ಒಂದು ಲೊಕೇಶನ್ ಅನ್ನು ತೋರಿಸುವಂತಹ ಸಂದರ್ಭದಲ್ಲೂ ಕೂಡ ಅದನ್ನು ಕೂಡ ಪೊಲೀಸರು ಎಕ್ಸ್ಕವೇಟ್ ಮಾಡುವಂತ ಬಹುತೇಕ ಚಾನ್ಸಸ್ ಅನ್ನ ನಾವು ಇವತ್ತು ನೋಡ್ತಿರುವಂತದ್ದು. ಕಳೆದ ಎರಡು ದಿನಗಳಿಂದ ಯಾವುದೇ ರೀತಿಯಾದಂತಹ ಅಸ್ಥಿಪಂಜರ ಕುರುಹು ಸಿಕ್ಕಿರಲಿಲ್ಲವಾದ್ದರಿಂದ ಒಂದಿಷ್ಟು ಆ ನಿರಾಸೆ ಅಧಿಕಾರಿಗಳಿಗೂ ಆಗಿತ್ತು. ಯಾಕೆಂದ್ರೆ ಅಹರ್ನಿಶಿಯಾಗಿ ಈ ಒಂದು ತನಿಖೆಯನ್ನ ಮಾಡ್ತಿರುವಂತಹ ಪೊಲೀಸರು ಈ ವ್ಯಕ್ತಿಯ ಹೇಳಿಕೆಯನ್ನ ಆಧರಿಸಿ ಇವತ್ತು ಆ ಅಸ್ಥಿಪಂಜರ ಮೊದಲನೇದಾಗಿ ಮನುಷ್ಯನದ್ದೇನ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಅದಾದ ನಂತರ ಒಂದು ವೇಳೆ ಮನುಷ್ಯನದ್ದೇ ಆಗಿದ್ರೆ ನನಗಾಗಲೇ ಹೇಳಿದಂತೆ ಸ್ಮಿತಾ, ಎಷ್ಟು ವರ್ಷಗಳ ಮೃತದೇಹವಾಗಿತ್ತು ಅಥವಾ ಆ ಮೂಳೆಯ ವಯಸ್ಸೆಷ್ಟಾಗಿರ್ಬೋದು, ಅದನ್ನ ಯಾವಾಗ ಹೂಳಲಾಗಿತ್ತು, ನಿಖರವಾದ ರೀಸನ್ ಆಫ್ ಡೆತ್ ಗೊತ್ತಾಗದೇ ಇದ್ರು ಕೂಡ ಎಷ್ಟು ವರ್ಷಗಳ ಹಿಂದೆ ಸಾವನ್ನಪ್ಪಿದ್ರು ಅನ್ನೋದು ಗೊತ್ತಾಗುತ್ತೆ. ಸೊ ಈ ಸದ್ಯದ ಮಟ್ಟಿಗೆ ಗುಂಡಿ ನಂಬರ್ ಆರು ಅಥವಾ ಸ್ಪಾಟ್ ನಂಬರ್ ಆರರಲ್ಲಿ ಅಸ್ಥಿಪಂಜರದ ಒಂದಿಷ್ಟು ಭಾಗಗಳು ಮಾತ್ರ ಸಿಕ್ಕಿದೆ. ಇದಾದ ನಂತರ ಯಾವ ರೀತಿ ಮುಂದುವರಿಯುತ್ತೆ, ಏಳು ಎಂಟು ಒಂಬತ್ತು ಹತ್ತನ್ನ ಇವತ್ತೇ ತೆಗಿತಾರ ಅಥವಾ ಆರನೇ ಗುಂಡಿಯಲ್ಲೇ ಮತ್ತಷ್ಟು ಡೀಪ್ ಹೋಗಿ ಅಲ್ಲೇ ಪರಿಶೀಲನೆ ಮಾಡ್ತಾರ ಅಥವಾ ಸುತ್ತಮುತ್ತ ಆ ಏರಿಯಾವನ್ನ ಮತ್ತಷ್ಟು ಎಕ್ಸ್ಕವೇಟ್ ಮಾಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು Smita.
Right, as of now thank you Abhishek. ಮತ್ತೆ ನಿಮ್ಮನ್ನ ಮತ್ತಷ್ಟು ಅಪ್ಡೇಟ್ಸ್ ಗಾಗಿ ಸಂಪರ್ಕ ಮಾಡ್ತೀನಿ. ಆರನೇ ಜಾಗದಲ್ಲಿ ಸಿಕ್ಕೇ ಬಿಟ್ಟಿದೆ ಮೂಳೆ. ಈಗಿರುವ ಮೊದಲ ಪ್ರಶ್ನೆ ಅದು, ಮಾನವನದ್ದೇನ ಅಥವಾ ಯಾವ್ದಾದ್ರೂ ಪ್ರಾಣಿಯದ್ದ, ಇದರ ಪ್ರಾಥಮಿಕ ತನಿಖೆಯನ್ನ ಮಾಡ್ತಾರೆ ಅಲ್ಲಿರುವ ಎಫ್ಎಸ್ಎಲ್ ತಂಡದವರು. ಅದಾದ ನಂತರದಲ್ಲಿ ಹೆಣ್ಣಿನದ್ದ ಗಂಡಿನದ್ದ, ಇನ್ ಕೇಸ್ ಆ ಮೂಳೆ ಮನುಷ್ಯರಿಗೆ ಸಂಬಂಧಪಟ್ಟದ್ದಾದ್ರೆ ಹೆಣ್ಣಿನದ್ದ ಗಂಡಿನದ್ದ, ಅಂದಾಜು ಯಾವ ವಯಸ್ಸು, ಅಂದಾಜು ಯಾವಾಗ ಮೃತಪಟ್ಟಿರಬಹುದು, ಹೀಗೆ ಸಾಲು ಸಾಲು ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಹಿಡಿಯುವ ಪ್ರಯತ್ನ. ಧರ್ಮಸ್ಥಳದ ಆರನೇ ಜಾಗದಲ್ಲಿ ಎಲುಬುಗಳು ಸಿಕ್ಕಿರುವ ಮಾಹಿತಿ, ಮೂಳೆಗಳು ಸಿಕ್ಕಿರುವ ಬಗ್ಗೆ ಎಸ್ಐಟಿ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದ ಆರನೇ ಸ್ಪಾಟ್, ಈ ಅನಾಮಧೇಯ ವ್ಯಕ್ತಿ ಗುರುತಿಸಿದ್ದ ಹದಿಮೂರು ಸ್ಪಾಟ್ಗಳ ಪೈಕಿ ಆರನೇ ನಂಬರ್ನ ಜಾಗದಲ್ಲಿ ಮೂಳೆಗಳು ಸಿಕ್ಕಿವೆ. ಇದೀಗ ಅದನ್ನ ಆ ಜಾಗದಿಂದ ತೆಗೆದು ಎಫ್ಎಸ್ಎಲ್ ತಂಡಕ್ಕೆ ಹಸ್ತಾಂತರವನ್ನ ಮಾಡಲಾಗುತ್ತೆ. ಇದಾದ ಮೇಲೂ ಕೂಡ ತನಿಖೆಯ ಪ್ರಾಸೆಸ್, ಇದಾದ ಮೇಲೂ ಕೂಡ ತನಿಖೆ ಬಹಳಷ್ಟು ಮಹತ್ವವಾದ ಘಟ್ಟಗಳನ್ನ ದಾಟ ಹೋಗ್ಬೇಕಾಗಿದೆ. ಈ ಮೂಳೆ ಯಾವ ಜಾಗದಲ್ಲಿ ಸಿಕ್ಕಿದೆ ಅಲ್ಲೇ ಮತ್ತೊಂದಷ್ಟು ಭೂಮಿಯನ್ನ ಅಗೆದು ಇನ್ನಷ್ಟು ಮೂಳೆಗಳು ಸಿಗುವ ಸಾಧ್ಯತೆ ಇದೆಯಾ ಅನ್ನೋದ್ರ ತನಿಖೆ ಕೂಡ ನಡೆಯುತ್ತೆ. ಹೀಗಾಗಿ ಅದೇ ಆರನೇ ಸ್ಪಾಟ್ ನಲ್ಲೇ ಅದೇ ಆರನೇ ಸ್ಪಾಟ್ ನಲ್ಲೇನೆ ಇನ್ನಷ್ಟು ಭೂಮಿ ಅಗೆಯುವ ಕಾರ್ಯ ಮಾಡುವ ಸಾಧ್ಯತೆ ಇದೆ. ರಿಪಬ್ಲಿಕ್ ಕನ್ನಡದ ಎರಡು ಕ್ಯಾಮೆರಾಗಳ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವ ಅರಣ್ಯ ಪ್ರದೇಶ, ಎಸ್ಐಟಿ ಟೀಮ್ ಮತ್ತಷ್ಟು ಮಗದಷ್ಟು ಅಧಿಕಾರಿಗಳು ಜಾಗದತ್ತ ಹೋಗ್ತಾ ಇರೋದು. ಹಾಗೆ ಎಲ್ಲಿ ಭೂಮಿಯನ್ನ ಅಗೆಯಲಾಗ್ತಾ ಇದೆಯೋ ಅದೇ ಜಾಗದಲ್ಲಿ ಕ್ಯಾಮೆರಾ ನಂಬರ್ ಎರಡು, ಅದೇ ಜಾಗದ ದೃಶ್ಯಗಳನ್ನ ತೋರಿಸ್ತಾ ಇದೆ ಕ್ಯಾಮೆರಾ ಸಂಖ್ಯೆ ಎರಡು. ರಿಪಬ್ಲಿಕ್ ಕನ್ನಡದ ಎರಡು ಕ್ಯಾಮೆರಾಗಳ ಮೂಲಕ ಈ ಆರನೇ ಸ್ಪಾಟ್ ಸದ್ಯಕ್ಕೆ ಅದರ ಸುತ್ತ ನಡೀತಾ ಇರುವ ಡೆವಲಪ್ಮೆಂಟ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಮಹತ್ವದ ಘಟ್ಟವನ್ನ ತಲುಪಿದೆ ಇದೀಗ ಈ ತಲೆಬುರುಡೆ ರಹಸ್ಯದ ಕಾರ್ಯ. ಕ್ಯಾಮೆರಾ ನಂಬರ್ ಒಂದು, ಎಸ್ಐಟಿ ತಂಡಕ್ಕೆ ಸಂಬಂಧಪಟ್ಟ ವಾಹನ, ಆ ವಾಹನದಲ್ಲಿರ್ತಕ್ಕಂಥ ಕೆಲ ವಸ್ತುಗಳು ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಕ್ಯಾಮೆರಾ ನಂಬರ್ ಎರಡು ಈಗಲೂ ಕೂಡ ಆ ಸ್ಪಾಟ್ ನಂಬರ್ ಆರು, ಆ ಸ್ಪಾಟ್ ನಂಬರ್ ಆರ್ ಆರರಲ್ಲಿ ತನಿಖೆ ಮುಂದುವರೆದಿದೆ, ಭೂಮಿ ಅಗೆಯುವ ಕಾರ್ಯ ಮುಂದುವರೆದಿದೆ. ಸಿಕ್ಕಿರೋದು ಸಂಪೂರ್ಣವಾದ ಅಸ್ಥಿಪಂಜರ ಅಲ್ಲ, ಮೂಳೆಗಳು. ಹೀಗಾಗಿ ಮತ್ತಷ್ಟು ಸಾಕ್ಷ್ಯಗಳು ಇಲ್ಲಿ ಸಿಗಬಹುದಾ ಅನ್ನೋ ಕುತೂಹಲ ಇದ್ದೇ ಇದೆ.